ನಮಸ್ಕಾರಗಳು ಬಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ S P K L season auction ಏನಾಗಿದೆ, ಸ್ಕ್ವಾಡ್ ಯಾವ್ಯಾವ ರೀತಿ ಯಾವ್ಯಾವ ಟೀಮ್ ಯಾವ್ಯಾವ ರೀತಿ ಇದೆ ಅಂತ ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೇನೆ. ಆದ್ರೆ ಇವಾಗ ಟಾಪ್ ಸಿಕ್ಸ್ ಅಲ್ಲಿ ಯಾವ ಟೀಮ್ಸ್ ಗಳು ಬರ್ಬೋದು, ಈ ಬಾರಿ ಯಾವ್ದು ಟೀಮ್ ಸ್ಟ್ರಾಂಗ್ ಹಾಕೊಂಡು ಕಾಣಿಸ್ಕೊಳ್ತಿದೆ ಅನ್ನೋದನ್ನ ನಾನು ನಿಮ್ಗೆ ವಿಡಿಯೋ ತಿಳಿಸ್ಕೊಡ್ತೇನೆ. ಅಂದ್ರೆ five six five four three two one ಆ ರೀತಿ ಕೊನೆಯಿಂದ ಮೇಲ್ ತನಕ ಯಾವ ಟೀಮ್ ಈ ಬಾರಿ ಸ್ವಲ್ಪ ಟಫ್ ಹಾಕೊಂಡಿರುವಂತ ಟೀಮ್ ಯಾವ್ದಿದೆ ಅಂತ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಿಗೆ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸಬ್ರಾಗಿದ್ರೆ ಬೇಗ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾ ಮಾಡುವಂತ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟು ಹೋಗುತ್ತೆ ಟಾಪ್ ಸಿಕ್ಸ್ ಅಲ್ಲಿ ಇರುವಂತ ಟೀಮ್ ಯಾವ್ದು ನನ್ನ ಪ್ರಕಾರ ನೋಡ್ತಾ ಇರೋದಾದ್ರೆ ಎಸ್ ಈ ಬಾರಿ ಜಿ ಜಿ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇದೆ, ಅಂದ್ರೆ ಗುಜರಾತ್ ಜೈಂಟ್ಸ್. ಯಾಕಪ್ಪ ಅಂತ ಹೇಳಿದ್ರೆ ಗುಜರಾತ್ ಜೈಂಟ್ಸ್ ಅಲ್ಲಿ ಮೇನ್ ಹಾಕೊಂಡು ಶಾದ್ಲು, ಎಸ್ ಮೇನ್ ಡಿಫೆಂಡರ್ ಹಾಕೊಂಡು ಶಾದ್ಲು ಇರೋದ್ರಿಂದ ಮೇನ್ ಆಲ್ರೌಂಡರ್ ಅಂತಾನೆ ತಿಳ್ಕೊಳ್ಬಹುದು. ಆ ರೀತಿ ಬೆಸ್ಟ್ ರೈಡಿಂಗ್ ಡಿಪಾರ್ಟ್ಮೆಂಟ್, ಅದೇ ರೀತಿ ಆಲ್ರೌಂಡರ್ಸ್ ಗಳಲ್ಲಿ ಒಂಥರ ಎತ್ತಿರ ಕೈ ಅಂತಾನೆ ಹೇಳ್ಬೋದು ಈ ಶಾದ್ಲು. ಮೇನ್ ಹಾಕೊಂಡು ಗುಜರಾತ್ ಟೈಟನ್ಸ್ ಯಾಕಪ್ಪ ಅಂತ ಹೇಳಿದ್ರೆ ರೈಡಿಂಗ್ ಡಿಪಾರ್ಟ್ಮೆಂಟ್ ಅಲ್ಲಂತೂ ರಾಕೇಶ್, ಪ್ರತೀಕ್ ದಯ್ಯ, ಹಿಮಾಂಶು ಸಿಂಗ್, ಹಿಮಾಂಶು, ಶ್ರೀಧರ್ ಆನಂದ್ ಕಂದಮ್, ಅದೇ ರೀತಿ Ankit K Harish, Ajit V Kumar. S youngsters ಗಳ ಟ್ಯಾಲೆಂಟ್ ಇರುವಂತ ಟೀಮ್ ಗುಜರಾತ್ ಜೈಂಟ್ಸ್ ಅಲ್ಲಿ. ಅದಕ್ಕಾಗಿ ನನ್ನ ಪ್ರಕಾರ ಯಾಕೋ ಈ ಬಾರಿ ಗುಜರಾತ್ ಜೈಂಟ್ಸ್ ಒಂಥರ ಕನ್ವಿನ್ಸಿಂಗ್ ಹಾಕೊಂಡಿದ್ದಾರೆ ರೈಡಿಂಗ್ ಡಿಪಾರ್ಟ್ಮೆಂಟ್ ಅಲ್ಲೂ ಕೂಡ. ಡಿಫೆಂಡ್ ಅಲ್ಲಿ ನೋಡ್ತಾ ಇರೋದಾದ್ರೆ ಅಮಿತ್, ಸುಮಿತ್, ಕೆ ಹರೀಶ್, ರೋಹಿತ್ ಕುಮಾರ್, ಮಿಲನ್ ಜಬ್ಬರ್, ಅದೇ ರೀತಿಯಾಗಿ ಲಕ್ಕಿ ಶರ್ಮಾ, ಶುಭಂ ಕುಮಾರ್ ಎಲ್ಲ ಕೂಡ ಲೆಫ್ಟ್ ಕಾರ್ನರ್, ಅದೇ ರೀತಿ ರೈಟ್ ಕಾರ್ನರ್ ಎಲ್ಲ ಕೂಡ A to Z Gujarat Giants ಅಲ್ಲಿ ಇರೋದು. ಇಬ್ಬರು ಒಳ್ಳೆ ಟೀಮ್ ನ ಬಿಲ್ಡ್ ಮಾಡಿರೋದ್ರಿಂದ ನನ್ನ ಪ್ರಕಾರ ಒಳ್ಳೇದ್ ಹಾಕೊಂಡಿದೆ. ಅದೇ ರೀತಿ ಆಲ್ರೌಂಡಿಂಗ್ ಡಿಪಾರ್ಟ್ಮೆಂಟ್ ಅಲ್ಲಿ ನೋಡ್ತಾ ಹಿಮಾಂಶು ಯಾದವ್, ವಿಶ್ವಂತ್ ವಿ, ನಿತಿನ್ ಪವನ್, ಅದೇ ರೀತಿಯಾಗಿ ಶಾದ್ಲು ಅವರು. ಇದೊಂಥರ ಆಲ್ರೌಂಡಿಂಗ್ ಡಿಪಾರ್ಟ್ಮೆಂಟ್ ಕೂಡ ನಾಲ್ಕರಿಂದ ಐದು ಜನ ಇನ್ಕ್ಲೂಡೆಡ್ ಆಲ್ರೌಂಡರ್ಸ್ ಗಳು ಕೂಡ ಇರೋದ್ರಿಂದ ಗುಜರಾತ್ ಜೈಂಟ್ಸ್ ಕೂಡ ಒಂಥರ ನನ್ನ ಪ್ರಕಾರ ಸಖತ್ ಹಾಕೊಂಡಿದೆ. ಸಿಕ್ಸ್ತ್ ಅಲ್ಲಿ ನಾ ಇಡೋದು. ಅದೇ ರೀತಿ ನೆಕ್ಸ್ಟ್ ಅಲ್ಲಿ ತೆಗೆದುಕೊಳ್ಳೋದಾದ್ರೆ ದಬಂಗ್ ದಿಲ್ಲಿ ಕೆಸಿ. ಎಸ್ ಹೋದ್ ಬಾರಿ ಒಂಥರ ಸೆಮಿಫೈನಲಿಸ್ಟ್ ಆಗಿರುವಂತ ದಬಂಗ್ ದಿಲ್ಲಿ ಕೆಸಿಲಿ ಮೇನ್ ಹಾಕೊಂಡು ಪ್ರತಿ ಬಾರಿ ಕೂಡ ನವೀನ್ ಕುಮಾರ್ ಎಕ್ಸ್ಪ್ರೆಸ್ ಅವರು ಇಂಜುರಿ ಕಡೆನೇ ಹೆಚ್ಚಿನದಾಗಿ ಕನ್ಸರ್ನ್ ಆಗ್ತಾ ಇದ್ರು. ಆದ್ರೆ ಈ ಬಾರಿ ನವೀನ್ ಕುಮಾರ್ ಎಕ್ಸ್ಪ್ರೆಸ್ ಇಲ್ಲದೆ ಇರೋದ್ರಿಂದ ಮೇನ್ ಹಾಕೊಂಡು ಅವ್ರ ಕಡೆ ರೈಡಿಂಗ್ ಡಿಪಾರ್ಟ್ಮೆಂಟ್ ಅಲ್ಲಿ ಅಶು ಮಲಿಕ್ ಅವರು ಲೀಡಿಂಗ್ ಫ್ರಮ್ the front ಹಾಕೊಂಡಿರ್ತಾರೆ. Riding department ನೋಡ್ತಾ ಇರೋದಾದ್ರೆ ಮೋಹಿತ್, ಅನಿಲ್ ಗುರಾಜ್, ವಿಜಯ್, ಅದೇ ರೀತಿಯಾಗಿ ಅಜಿಂಕ್ಯ ಅಶೋಕ್ ಪವಾರ್, ಅಕ್ಷಿತ್, ನೀರಜ್ ನರ್ವಾಲ್, ಅಶು ಮಲ್ಲಿಕ್. ಎಸ್ ಇದು ಕೂಡ ಒಂಥರ ಕನ್ವಿನ್ಸಿಂಗ್ ಹಾಕೊಂಡಿರುವಂತ ರೈಡಿಂಗ್ ಡಿಪಾರ್ಟ್ಮೆಂಟ್ ನನ್ನ ಪ್ರಕಾರ ಅನ್ನಿಸ್ತಾ ಇರೋ ಪ್ರಕಾರ ನೋಡ್ತಾ ಇದ್ರೆ ರೈಡಿಂಗ್ ಡಿಪಾರ್ಟ್ಮೆಂಟ್ ಕೂಡ ಏನೂ ಕೂಡ ಒಂಥರ ಗೊಂದಲ ಇಲ್ಲ. ಆ ರೀತಿ ಕ್ಲಾಸಿಕ್ ಆಗಿರುವಂತಹ ರೈಡಿಂಗ್ ಡಿಪಾರ್ಟ್ಮೆಂಟ್ ಇಲ್ಲಿ ದಬಂಗ್ ದಿಲ್ಲಿ ಇದೆ ಅಂತಾನೆ ಹೇಳ್ಬೋದಾಗಿದೆ. ಅದೇ ರೀತಿ ಡಿಫ್ರೆಂಟ್ ಕಡೆ ನೋಡ್ತಾ ಇದ್ರೆ ಸಂದೀಪ್, ಅನುರಾಗ್, ಎಸ್ ರಮನ್ ಸಿಂಗ್, ಮೋಹಿತ್, ಸೌರಭ್ ನಂದಾಲ್, ಗೌರವ್ ಚಿಲ್ಲರ್, ಸುರ್ಜಿತ್ ಸಿಂಗ್, ಅದೇ ರೀತಿಯಾಗಿ ಫಜಲ್ ಅಟ್ರಾಚಲಿ ಮೇನ್ ಲೆಂತ್ ಸ್ಟ್ರೆಂತ್ ಹಾಕೊಂಡು ಇಲ್ಲಿ ಡೆಲ್ಲಿ ಅಂದ್ರೆ ದಬಂಗ್ ದಿಲ್ಲಿಗೆ ಮೇನ್ ಹಾಕೊಂಡು ಒಂದ್ ಕಡೆ ಸುರ್ಜಿತ್ ಇರೋದು, ಒಂದ್ ಕಡೆ ಸೌರಭ್ ನಂದಲ್ ಇರೋದು, ಫಜಲ್ ಅಟ್ರಾಚಲ್ ಇರೋದು, ಆ ಕಡೆ ಈ ಕಡೆ ಎರಡು ಕೂಡ ಒಂಥರ ಬಿಂದಸ್ ಡಿಫೆಂಡರ್ಸ್ ಇರುವಂತದ್ದು. ಮತ್ತೆ ಹೆಚ್ಚಿನದಾಗಿ ಫೋಕಸ್ ಮಾಡಿರುವಂತ ಈ ಬಾರಿ ಸೀಸನ್ ನಲ್ಲಿ ಡಿಫೆಂಡರ್ಸ್ ಮೇಲೆ ಹೆಚ್ಚಿನದಾಗಿ ಎಲ್ಲ ಟೀಮ್ಸ್ ಫೋಕಸ್ ಮಾಡಿದಾವೆ. ದಬಂಗ್ ದಿಲ್ಲಿ ಕೂಡ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಆಗಿ ಕಾಣಿಸ್ಕೊಳ್ತಿದೆ ಅಂತಾನೆ ಹೇಳ್ಬೋದಾಗಿದೆ.
ನೆಕ್ಸ್ಟ್ ಅಲ್ಲಿ ಇಲ್ಲಿ ತೆಗೆದುಕೊಳ್ಳೋದಾದ್ರೆ ಎಸ್ ನನ್ನ ಪ್ರಕಾರ ನೋಡ್ತಾ ಇರೋದಾದ್ರೆ ಇಲ್ಲಿ ಹರಿಯಾಣ ಸ್ಟೀಲರ್ಸ್. ಯಾಕಪ್ಪ ಅಂತ ಹೇಳಿದ್ರೆ ಹರಿಯಾಣ ಸ್ಟೀಲರ್ಸ್ ನಾನು ಇಲ್ಲಿ ಫೋರ್ತ್ ಸ್ಲಾಟ್ ಅಲ್ಲಿ ಇಡೋ ತರ ನಾ ಮಾಡ್ತೀನಿ. ಯಾಕಪ್ಪ ಅಂತ ಹೇಳಿದ್ರೆ ಒಂಥರ ಕನ್ವಿನ್ಸಿಂಗ್ ಆಗಿ ಕಾಣಿಸ್ಕೊಳ್ತಿಲ್ಲ ರೈಡಿಂಗ್ ಡಿಪಾರ್ಟ್ಮೆಂಟ್ ಅಲ್ಲಿ ಮೇನ್ ಹಾಕೊಂಡು. ವಿಕಾಸ್ ರಾಮದಾಸ್, ಅದೇ ರೀತಿ ವಿನಯ್ ಮೇನ್ ಹಾಕೊಂಡು ವಿನಯ್ ಅವ್ರ ಮೇಲೆ ಹೆಚ್ಚಿನ ಡಿಪೆಂಡ್ ಹಾಕೊಂಡಿರ್ಬೇಕು. ಶಿವಮ್ ಅನಿಲ್ ಪಟಾರೆ, ಜಯಸೂರ್ಯ, ಅದೇ ರೀತಿಯಾಗಿ ಎಸ್ ಥಾರೆ, ಮಯಾಂಕ್ ಸೈನಿ, ಗೋನ್ ರೋಕ್ ಮಾಂಗರ್, ಸಹಾನ್ ಶಾ, ಮೊಹಮ್ಮದ್ ನವೀನ್ ಕುಮಾರ್. ಎಸ್ ಇದೊಂಥರ ರೈಡಿಂಗ್ ಡಿಪಾರ್ಟ್ಮೆಂಟ್ ಅಲ್ಲಿ ವಿನಯ್ ಒಬ್ರನ್ನ ಬಿಟ್ಟು ಅಷ್ಟೊಂದು ಎಕ್ಸ್ಪೀರಿಯನ್ಸ್ ಮತ್ತೆ ಅಷ್ಟು ಕೆಪಬಿಲಿಟಿ ಇರುವಂತ ಪ್ಲೇಯರ್ಸ್ ಗಳಿಲ್ಲ. ನಮ್ಲಿಕ್ಕೆ ಅವರೆಲ್ಲ ಮನ್ಪ್ರೀತ್ ಅವರ ತಲೆಯಲ್ಲಿ ಯಾವ ರೀತಿ ಇದೆ, ಮನ್ಪ್ರೀತ್ ಒಂಥರ ಅಗ್ರೆಸಿವ್ ಕೋಚ್ ಇಲ್ಲ. ಇಷ್ಟು ವರ್ಷದಲ್ಲಿ ನೋಡಿರುವಂತ ಪ್ರಕಾರ ಕ್ರಿಕೆಟ್ ಅಲ್ಲಿ ವಿರಾಟ್ ಕೊಹ್ಲಿ ಅವರು ಯಾವ ರೀತಿನೋ ಅದೇ ರೀತಿಯಾಗಿ ಮನ್ಪ್ರೀತ್ ಅಂತ ಅಗ್ರೆಸಿವ್ ಕೋಚ್ ಇನ್ನೂ ನಾನು ನೋಡ್ಲಿಲ್ಲ. ಆ ರೀತಿ ಸಿಕ್ಕಾಪಟ್ಟೆ ಅಗ್ರೆಸಿವ್ ಆಗಿರುವಂತ ಕೋಚ್. ಹರಿಯಾಣ ಸ್ಟೀಲರ್ಸ್ ರೈಡಿಂಗ್ ಆಯ್ತು. ಅದೇ ರೀತಿ ಡಿಫೆನ್ಸ್ ನೋಡ್ತಾರೆ ಜೈದೀಪ್ ಮಣಿಕಂದನ್, ಜೈದೀಪ್ ಕ್ಯಾಪ್ಟನ್ ಆಗಿರ್ತಾರೆ, ರಾಹುಲ್ ಸೇತ್ಪಾಲ್, ಅಂಕಿತ್, ಸಚಿನ್, ರಿತಿಕ್, ಅದೇ ರೀತಿ ಹರ್ದೀಪ್, ರಾಹುಲ್, ಜುಬೀರ್. ಇವರು ಡಿಫೆಂಡರ್ಸ್ ಗಳನ್ನ ಒಂಥರ ಸಾಲಿಡ್ ಹಾಕೊಂಡು ಹೋದ್ ಬರಿ ಯಾವ ಕೋರ್ ಟೀಮ್ ಯಾವ ರೀತಿ ಇತ್ತು ಅದೇ ರೀತಿಯಾಗಿ ಮೇಂಟೈನ್ ಮಾಡಿದ್ದಾರೆ ಮನ್ಪ್ರೀತ್ ಅವರು, ಅದ್ರ ಮೇಲೆ ಏನ್ ಡೌಟ್ ಇಲ್ಲ. ಅದೇ ರೀತಿ ನೆಕ್ಸ್ಟ್ ಅಲ್ಲಿ ಇಡೋದಾದ್ರೆ ಎಸ್ ಹೋದ್ ಬಾರಿ ಯಾವ ಫೈನಲಿಸ್ಟ್ ಆಗಿರುವಂತ ಪಟ್ನಾ ಪೈರೇಟ್ಸ್ ನ. ಯಾಕಪ್ಪ ಅಂತ ಹೇಳಿದ್ರೆ ಈ ಬಾರಿ ಪಟ್ನಾ ಪೈರೇಟ್ಸ್ ಅಲ್ಲಿ ಮೇನ್ ಹಾಕೊಂಡು ಮೇನ್ ರೈಡರ್ ಇಲ್ದೇ ಇರೋದಕ್ಕಾಗಿ ಅಲ್ಲಿ ಸ್ವಲ್ಪ ನಂಗೆ ಕನ್ವಿನ್ಸಿಂಗ್ ಆಗಿ ಕಾಣಿಸ್ಕೊಳ್ತಾ ಇಲ್ಲ. ರೈಡಿಂಗ್ ಡಿಪಾರ್ಟ್ಮೆಂಟ್ ಅಲ್ಲಿ ನೋಡ್ತಾ ಅಯ್ಯಾನ್ ದೀಪಕ್, ಸಾಹಿಲ್ ಪಟೇಲ್, ಸುಧಾಕರ್ ಎಂ, ಮಿಲನ್, ಅಂಕಿತ್, ಮನ್ದೀಪ್, ಮಹೀಂದರ್ ಸಿಂಗ್. ರೈಡಿಂಗ್ ಡಿಪಾರ್ಟ್ಮೆಂಟ್ ಅಲ್ಲಿ ಎರಡು ಜನ ಇನ್ಕ್ಲೂಡ್ ಅಂದ್ರೆ ಸುಧಾಕರ್ ಅದೇ ರೀತಿ ಮಹೀಂದರ್ ಸಿಂಗ್ ಆಡ್ ಆಗಿರೋದ್ರಿಂದ ಆ ಕಡೆ ಹೋಗಿದ್ದಾರೆ, ಈ ಕಡೆ ಬಂದಿದ್ದಾರೆ, ಆ ಕಡೆ ಪರ್ಚೇಸ್ ಆಗಿರೋ ತರ ಈ ಕಡೆ ಡೆಬಿಟ್ ಕ್ರೆಡಿಟ್ ಆ ರೀತಿ ಆಗಿದ್ದಾರೆ ಅಂತಾನೆ ಹೇಳ್ಬೋದು ಪಟ್ನಾ ಬೆಂಗಾಲ್ ವಾರಿಯರ್ಸ್. ಡಿಫೆಂಡರ್ ಕಡೆ ನೋಡ್ತಾರೆ ಹಿಮನ್ ಮಿಸರ್ ನಂದೆ, ನವದೀಪ್, ಅದೇ ರೀತಿ ಯುವರಾಜ್, ಸೌರಭ್, ಪ್ರಿಯಾಂಶು, ಸೋಂಬೀರ್, ಬಲಿಶ, ಶೈಶ್ ಜದವ್, ಅದೇ ರೀತಿ ಅಮೀನ್ ಗೋರ್ಬನ್, ಸಂಗೀತ್ ಸಾವತ್, ದೀಪಕ್, ರಾಜೇಂದ್ರ ಸಿಂಗ್. ಡಿಫೆಂಡರ್ ಗಳಿಗೆ ನೋಡ್ತಾರೆ ಅಷ್ಟೊಂದು ಕ್ವಾಲಿಟಿ ಅದೇ ರೀತಿ ಎಕ್ಸ್ಪೀರಿಯನ್ಸ್ ಇಲ್ಲ. ಆಲ್ರೌಂಡರ್ಸ್ ಒಬ್ರೆ ಅಂಕಿತ್ ಅವರು ಒಬ್ರೆ ಪಟ್ನಾ ಪೈರೇಟ್ಸ್ ನೋಡ್ತಾ ಇದ್ರೆ ನಂಬರ್ ತ್ರೀ ಅಲ್ಲಿ ಆಯ್ತು. ಅದೇ ರೀತಿ ನಂಬರ್ ಟೂ ಫಸ್ಟ್ ಅಲ್ಲಿ ಎಸ್ ನಂದಂತೂ ಫೇವ್ರೇಟ್ ಟೀಮ್ ಆಗಿರುವಂತ ಪುನೇರಿ ಪಲ್ಟನ್ಸ್. ಎಸ್ ಫೇವ್ರೇಟ್ ಅಲ್ಲಿ ಫೇವ್ರೇಟ್ ಯಾಕಪ್ಪ ಅಂತ ಇದ್ರೆ ಅಸ್ಲಂ ಇನಾಮ್ದಾರ್. ಎಸ್ ನನ್ ಫೇವ್ರೇಟ್ ಕ್ಯಾಪ್ಟನ್ ಪುನೇರಿ ಪಲ್ಟನ್ಸ್ ನೋಡ್ತಾ ಇರೋದಾದ್ರೆ ಮೋಹಿತ್ ಗೋಯತ್, ಆದಿತ್ಯ ತುಷಾರ್ ಶಿಂದೆ, ಪಂಕಜ್ ಮೋಹಿತ್, ಅಭಿಷೇಕ್ ತುಕಾರನ್ ಗುಂಗ್, ಅದೇ ರೀತಿಯಾಗಿ ಸಾತ್ವರ್ ಸಿಂಗ್, ಮೊಹಮ್ಮದ್ ಇಸ್ಲಾಯಿನ್, ನಬಿ ಬಕ್ಷ್, ಮಿಲನ್ ಮಹಾರಾಜ್, ಸಚಿನ್. ಇದು ರೈಡಿಂಗ್ ಡಿಪಾರ್ಟ್ಮೆಂಟ್ ಪುನೇರಿ ಪಲ್ಟನ್ಸ್ ಆಗಿದೆ. ಅದೇ ರೀತಿ ಡಿಫೆಂಡ್ ನೋಡ್ತಾ ಇರೋ ಗೌರವ್ ಖಾತ್ರಿ, ಅಭಿಷ್ ನರ್ದಾಜನ್, ಪೂಜಾರಿ, ಸಂಜಯ್ ಇನಮ್, ರಾಕೇಶ್, ವೈಭವ್ ಎಸ್ ರಬಾಡ, ರೋಹನ್ ಅಶೋಕ್ ತುಪಾರೆ, ವಿಷಮ್ ಭಾರದ್ವಾಜ್, ಮೊಹಮ್ಮದ್ ಅಮಾನ್. ಇವ್ರದ್ರಲ್ಲಿ ಮೇನ್ ಹಾಕೊಂಡು ರೈಡಿಂಗ್ ಡಿಪಾರ್ಟ್ಮೆಂಟ್ ಅಲ್ಲಿ ಅಸ್ಲಂ ಇನಾಮ್ದಾರ್, ಅದೇ ರೀತಿಯಾಗಿ ಪಂಕಜ್ ಮೋಹಿತೆ. ಎಸ್ ಇವ್ರ ಮೇಲೆ ಹೆಚ್ಚಿನದಾಗಿ ಕಾನ್ಫಿಡೆನ್ಸ್ ಇಡೋದಂತೂ ಹೌದು ಪುನೇರಿ ಪಲ್ಟನ್ಸ್. ಯಾಕಪ್ಪ ಅಂತ ಹೇಳಿದ್ರೆ ಅಸ್ಲಂ ಇನಾಮ್ದಾರ್ ಹೋದ್ ಮ್ಯಾಚ್ ಅಲ್ಲಿ ಹೋದ ಸೀಸನ್ ಯಾವ ರೀತಿ ಮಿಡ್ಲ್ ಆಫ್ the match ಅಲ್ಲಿ ಔಟ್ ಆದ್ರು, ಔಟ್ ಆಫ್ ಟೂರ್ನಮೆಂಟ್ ಆದ್ರು, ಅಲ್ಲಿನ ಸಿಕ್ಕಾಪಟ್ಟೆ ಪುನೇರಿ ಪಲ್ಟನ್ಸ್ ಬ್ಯಾಕ್ ಬೋನ್ ಹಾಕೊಂಡಿರುವಂತ ಅಸ್ಲಂ ಇಲ್ದೇ ಇರೋದಕ್ಕಾಗಿ ಸಿಕ್ಕಾಪಟ್ಟೆ ಟ್ರಬಲ್ ಅಲ್ಲಿ ಬಿದ್ದೋದ್ರು ಅಂತಾನೆ ಹೇಳ್ಬೋದು. ಇಲ್ದಿರೆ ಹರಿಯಾಣ ಪಟ್ನ ಅಂತೂ ಹಂಡ್ರೆಡ್ ಪರ್ಸೆಂಟ್ ಫೈನಲ್ ಹೋಗ್ತಾ ಇರ್ಲಿಲ್ಲ, ಇವರೇ ಪುನೇರಿ ಪಲ್ಟನ್ಸ್ ಮೇಲೆ ಹೋಗ್ತಾ ಇದ್ರು. ಆ ರೀತಿ ಸ್ಟ್ರಾಂಗ್ ಟೀಮ್ ಇರೋದು, ಅವ್ರದ್ದು ಕೂಡ ಕೋರ್ ಟೀಮ್ ನೇ ಮೇಂಟೈನ್ ಮಾಡಿರೋದು.
ಇಲ್ಲಿ ನೆಕ್ಸ್ಟ್ ಅಲ್ಲಿ ನೋಡಿ ನನ್ನ ಫಸ್ಟ್ ಟೀಮ್ ಯಾಕಪ್ಪ ಅಂತ ಹೇಳಿ ಪ್ರತಿ ಸೀಸನ್ ಕೂಡ ಕೊನೆಯಲ್ಲಿ ಇರುವಂತ ಟೀಮ್ ಈ ಬಾರಿ ಫಸ್ಟ್ ಯಾಕಪ್ಪ ಅಂತ ಹೇಳಿದ್ರೆ ಎಸ್ ತಮಿಳ್ ತಲೈವಾಸ್. ಯಾಕಪ್ಪ ಅಂತ ಹೇಳಿದ್ರೆ ಆ ರೀತಿ ಸಾಲಿಡ್ ಟೀಮ್ ನ ಈ ಬಾರಿ ಮೇಂಟೈನ್ ಮಾಡಿರೋದು. ಹೋದ್ ಬಾರಿ ಕೂಡ ಒಂಥರ ಅಚ್ಚರಿ ಮೂಡಿಸಿದ್ರು, ಟಾಪ್ ಸಿಕ್ಸ್ ಅಲ್ಲಿ ಬರುವಂತ ಕಾನ್ಫಿಡೆನ್ಸ್ ನ ಕೊಟ್ಟಿದ್ರು. ಆದ್ರೆ ಈ ಬಾರಿ ಮತ್ತೆ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಹಾಕೊಂಡಿರೋದು ಹೇಗಪ್ಪ ಅಂತ ಹೇಳಿದೆ, ರೈಡಿಂಗ್ ಡಿಪಾರ್ಟ್ಮೆಂಟ್ ಅಲ್ಲಿ ನರೇಂದರ್, ಧೀರಜ್, ರವೀಂದ್ರ ಬಲೇರ್ಮರ್, ವಿಶಾಲ್ ಚಹಲ್, ಯೋಗೇಶ್ ಯಾದವ್, ಅಭಿರಾಜ್, ಮನೋಜ್ ಪವಾರ್, ರೋಹಿತ್ ಕುಮಾರ್ ಬೆನಿವಾಲ್, ಅರ್ಜುನ್ ದೇಶ್ವಾಲ್. ಎಸ್ ರೈಡಿಂಗ್ ಡಿಪಾರ್ಟ್ಮೆಂಟ್ ಅಲ್ಲಿ ನರೇಂದರ್ ಜೊತೆಗೆ ಅರ್ಜುನ್ ದೇಶ್ವಾಲ್ ಆಯ್ತು. ಅದೇ ರೀತಿಯಾಗಿ ಡಿಫೆಂಡ್ ಅಲ್ಲಿ ನೋಡ್ತಾ ಇರೋದು ಅದೇ ಹಿಮಾಂಶು ಸಾಗರ್. ಎಸ್ ಸಾಗರ್ ಕ್ಯಾಪ್ಟನ್ ಆಗಿರ್ತಾರೆ. ಆಶೀಶ್ ಅಶೋಕ್, ಅಂಜು ಕಲರ್ ಗವಾಡ್, ಅದೇ ರೀತಿಯಾಗಿ ನಿತೀಶ್ ಕುಮಾರ್, ರೋನಕ್, ತರುಣ್, ಮೋಹಿತ್, ಅದೇ ರೀತಿ ಅಲ್ಜರಿ ಕಹಾಲಿ. ಇದು ಡಿಫೆಂಡಿಂಗ್ ಡಿಪಾರ್ಟ್ಮೆಂಟ್. ಹಿಮಾಂಶು ಅದೇ ರೀತಿ Sagar leading from the front ಹಾಕೊಂಡಿರ್ತಾರೆ. ಡಿಫೆಂಡ್ ಅಲ್ಲಿ ನೋಡ್ತಾ ಇರೋದು ಎಸ್ ಇಲ್ಲಿ ಆಲ್ರೌಂಡರ್ಸ್ ನೋಡ್ತಾ ಇರೋದಾದ್ರೆ ಪವನ್ ಶೆರಾವತ್, ಮೋಹಿನ್ ಸಫಾಯಿ, ಸುರೇಶ್ ಯಾದವ್. ಪವನ್ ಶೆರಾವತ್ ಆಲ್ರೌಂಡ್ ಡಿಪಾರ್ಟ್ಮೆಂಟ್ ಅಲ್ಲಿ ಹಾಕಿದ್ರು, ರೈಡರ್ ಹಾಕೊಂಡು ಮೇನ್. ಎಸ್ ನನ್ ನಮ್ಲಿಕ್ಕೆ ನನ್ನ ಪ್ರಕಾರ ಸಾಗರ್ ಅಥವಾ ಪವನ್ ಯಾರೇ ಕೂಡ ಕ್ಯಾಪ್ಟನ್ ಆದ್ರೂ ಆಗ್ಬೋದು. ಮೇನ್ ಹಾಕೊಂಡು ಈ ಬಾರಿ ಸಾಲಿಡ್ ಟೀಮ್ ಹಾಕೊಂಡಿರೋದು ತಮಿಳ್ ತಲೈವಾಸ್. ಯಾವ ರೀತಿ ಆಟ ಆಡ್ತಾರೆ ನೋಡ್ಬೇಕಾಗಿದೆ. ಮೇನ್ ಹಾಕೊಂಡು ಅರ್ಜುನ್ ಸಾಗರ್, ಅದೇ ರೀತಿಯಾಗಿ ನರೇಂದರ್, ಪವನ್ ಶೆರಾವತ್, ಈ ನಾಲ್ಕು ಜನರ ಮೇಲೆ ತಮಿಳ್ ತಲೈವಾಸ್ ನಿಂತ್ಕೊಂಡಿದೆ ಅಂತ ಹೇಳ್ಬೋದಾಗಿದೆ. ಹಿಮಾಂಶು ಕೂಡ ಒಳ್ಳೇದಾಗಿ ಆಟ ಆಡ್ತಾರೆ. ಇದೊಂಥರ ಕೋರ್ ಟೀಮ್ ಯಾವ ರೀತಿ ಇದೆ ಮತ್ತೆ ಫಸ್ಟ್ ಸಿಕ್ಸ್ತ್ ನಮ್ ಬೆಂಗಳೂರು ಬುಲ್ಸ್ ಯಾಕಪ್ಪ ಅಂತ ಇಲ್ಲ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋ ತಿಳಿಸ್ಕೊಡ್ತೇನೆ. ಮೇನ್ ಹಾಕೊಂಡು ಇಲ್ಲಿ ಟಾಪ್ ಸಿಕ್ಸ್ ಬರುವಂತ ಟೀಮ್ ಯಾವ್ಯಾವ್ದು ಅಂತ ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೇನೆ. ನಿಮ್ಗೆ ವಿಡಿಯೋ ಲೈಕ್ ಶೇರ್ ಕಾಮೆಂಟ್ ಮಾಡಿ. ಇನ್ನು ಹೆಚ್ಚಿನ ಪಿ ಕೆ ಎಲ್ ಇನ್ಫಾರ್ಮೇಶನ್ಗೋಸ್ಕರ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋ.